SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆ ಸ್ವಾಗತ. ಎಲ್ಲರಿಗೂ ಇವತ್ತು ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಹಿಂದೂ ಒಂದು ಸಂಪ್ರದಾಯದ ಪ್ರಕಾರ ಹೊಸ ದಿನ, ಹೊಸ ವರ್ಷ ಅಂತ ಕರಿತೀವಿ. ಈ ವರ್ಷ ವರ್ಷದಲ್ಲಿ ಎಲ್ಲರ ನಿಮ್ಮ ಎಲ್ಲ ಆಕಾಂಕ್ಷೆಗಳು ಈಡೇರ್ಲಿ, ಎಲ್ಲರ ಒಂದು ಜೀವನದಲ್ಲಿ ಅತಿ ಹೆಚ್ಚು ಒಳ್ಳೆಯದು ಆಗಿ ನಿಮ್ಮ ಬದುಕು ಸಮೃದ್ಧಿಯಾಗ್ಲಿ ಅಂತೇಳಿ ಹಾರೈಸ್ತಾ, ನೀವು ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ನಮಗೆ ಹೆಚ್ಚು ಗಮನ ಸೆಳೆದು ಇವತ್ತು ಮತ್ತು ನಾವೆಲ್ಲ ಕಾಯ್ತಾ ಇದ್ದ ಸುದ್ದಿ ಏನು ಅಂತಂದ್ರೆ, ನಾಗ್ಪುರ ಆರ್ ಎಸ್ ಎಸ್ ಕಚೇರಿಗೆ ನರೇಂದ್ರ ಮೋದಿ ಹೋಗ್ತಾರಾ ಇಲ್ವಾ ಅಂತ. ಯಾಕೆಂದ್ರೆ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ ಹೋದಾಗ ಬಿಟ್ರೆ ಅವರು ಮತ್ತೆ ಅಲ್ಲಿಗೆ ಹೋಗೇ ಇಲ್ಲ. ಈಗ ಇವತ್ತು ಅವರು ಹೋಗಿದ್ದಾರೆ. ಆರ್ ಎಸ್ ಎಸ್ ನ ನಾಗ್ಪುರ ಕಚೇರಿಗೆ ಹೋಗಿ ಸಂಸ್ಥಾಪಕರಿಗೆ ಒಂದು ನಮನವನ್ನು ಸಲ್ಲಿಸಿದ್ದಾರೆ. ಅಂದ್ರೆ ಏನು, ನಾಗ್ಪುರದ ರೇಷಿಂಗ್ ಬಾಗ್ನಲ್ಲಿ ಇರ್ತಕ್ಕಂಥ ಡಾಕ್ಟರ್ ಹೆಗಡೇವಾರ್ ಒಂದು ಮಂದಿರ ಇದೆ, ಸ್ಮೃತಿ ಮಂದಿರ. ಇದು ಆರ್ ಎಸ್ ಎಸ್ ಕಚೇರಿ, ಪ್ರಮುಖ ಕಚೇರಿ. ಇಲ್ಲಿ ಹೋಗಿ ಅವರು ಭೇಟಿ ಮಾಡ್ತಾರೆ. ಅಲ್ಲಿ ಹೋಗಿ ಸಂಸ್ಥಾಪಕ ಕೇಶವ ಬಲಿರಾಮ ಹೆಗಡೇವಾರ್ ಹಾಗೂ ಎರಡನೇ ಸರಸಂಘ ಚಾಲಕ ಎಂ ಎಸ್ ಗೋಲ್ವಾಲ್ಕರ್ ಅವರ ಸ್ಮಾರಕಗಳಿಗೆ ಗೌರವವನ್ನು ಅರ್ಪಿಸ್ತಾರೆ. ಇವರಿಬ್ರು ಇದಾರಲ್ಲ, ಇವರು ಇವತ್ತು ಏನು ಭಾರತದಲ್ಲಿ ನಡೀತಾ ಇದೆ ಇವತ್ತು ಹಿಂದೂ ಮುಸ್ಲಿಂ ಗಲಾಟೆ, ಹಿಂದೂ ಮುಸ್ಲಿಂ ದ್ವೇಷದ ನುಡಿ ಮತ್ತು ಇಡೀ ಭಾರತ ಎರಡು ವಿಭಜನೆ ಆಗೋದಕ್ಕೆ, ಅಂದ್ರೆ ಈ ರೀತಿ ಭಾಷೆಗಳ ಮೇಲೆ, ಧರ್ಮಗಳ ಮೇಲೆ ವಿಭಜನೆ ಆಗೋದಕ್ಕೆ ಈ ಮಹಾಪುರುಷರು ಹಾಕಿಕೊಟ್ಟ ಭದ್ರ ಬುನಾದಿ ಕಾರಣ. ಇವರು ಇವತ್ತು ಈ ದೇಶದಲ್ಲಿ ಏನು ಒಂದು ದಂಗೆ ನಡೀತಾ ಇದೆ, ಜಗಳ, ಧರ್ಮ ಧರ್ಮಗಳ ನಡುವೆ ಜಗಳ ನಡೀತಾ ಇದೆ, ಜಾತಿ ಜಾತಿಗಳ ಜಗಳ ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಇವರಿಬ್ರು. ಇವರಿಬ್ರು ಗುಣಗಾನ ನಾನು ಮಾಡಕ್ಕೆ ಇವತ್ತು ಹೋಗ್ತಾ ಇಲ್ಲ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ ಇಡೀ ಭಾರತದ ರಾಜಕೀಯ ಇವತ್ತು ಒಂದು ಹೊಸ ಮಜಲಿಗೆ ತಿರುಗ್ತಿದೆ. ಅಂದ್ರೆ ಪ್ರಧಾನಿಯಾದಾಗಲಿಂದ ಯಾರ ಕೈಗೂ ಸಿಗದೆ, ಯಾರ ಕೈಗೂ ಸಿಗದೆ ಒಂಟಿ ಸಲಗದಂತೆ ತಿರುಗ್ತಾ ಇದ್ದಂತಹ ಮೋದಿಗೆ ಇವತ್ತು ಕಡಿವಾಣ ಹಾಕಿದೆ. ಕಡಿವಾಣ ಹಾಕಿ ತಂದು ಕೂರಿಸಿದ್ರೆ. ಆದ್ರೆ ಆನೆನ ಪಂಜರದಲ್ಲಿ ಇಡಕ್ಕಾಗತ್ತಾ? ಇದು ಪ್ರಶ್ನೆ. ಆನೆನ ಪಂಜರದಲ್ಲಿ ಇಡಕ್ಕಾಗತ್ತಾ? ಇಡಕ್ಕಾಗಲ್ಲ. ಆ ಆನೆ ಪಂಜರನ ಕಿತ್ತು ಹಾಕೊಂಡು ಆಚೆ ಬರುತ್ತೆ. ಅದಕ್ಕೇನಿದೆ, ಸಣ್ಣ ಇದು ಬೇಕು, ಸಣ್ಣ ಈಟಿ ತರ, ಇವನು ಮಾವುತ ತಿವಿತಲ್ಲ ಅಂತ ಈಟಿ ಸಾಕು. ಅಂತ ಈಟಿ ಏನು ಅಂತ ಹೇಳಿ ಆರ್ ಎಸ್ ಎಸ್ ಇಷ್ಟು ವರ್ಷಗಳಿಂದ ಹುಡುಕಿ ಕೊನೆಗೆ ಇವತ್ತು ಆ ಬಹುಶಃ ಈಟಿಯಿಂದ ತಿವಿದಿದೆ. ಆ ತಿವಿದಿರೋದಕ್ಕೆ ಇವತ್ತು ಮೋದಿ ಅವರು ಇಲ್ಲಿಗೆ ಬಂದಿದ್ದಾರೆ. ಆ ಈಟಿಗೆ ಸಾಮಾನ್ಯವಾಗಿ ಈಟಿಗೆ ಯಾವಾಗಲೂ ಎರಡು ಅಥವಾ ಒಂದು ಚೂಪಾದ ಮಂಚಿರುತ್ತೆ. ಆದ್ರೆ ಈ ಆರ್ ಎಸ್ ಎಸ್ ತಂದಿರ್ತಕ್ಕಂಥ ಈಟಿಗೆ ಸುಮಾರು 22 ಚೂಪಾದ ಮುಳ್ಳುಗಳಿವೆ ಅಂತ ನೀವು ಅನ್ಕೋಬಹುದು. ಏನಿದೆ 22 ಮುಳ್ಳುಗಳು? ಈ 22 ಚೂಪಾದ ಮುಳ್ಳುಗಳು ಯಾವುದು ಅಂತಂದ್ರೆ, ಬಹುಶಃ ನೀವು ಒಂದ 6 ತಿಂಗಳ ಹಿಂದೆ ತಿರುಗಿ ನೋಡಿದ್ರೆ ಭಾರತದ ಸಂಸತ್ನಲ್ಲಿ ಒಂದು ಬೆಳವಣಿಗೆ ಅಂದ್ರೆ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೇಳಿ ಈ ಬಿಲ್ ಅನ್ನ ಮಂಡಿಸಿದ್ರು. ಈ ಬಿಲ್ ಅನ್ನ ಮಂಡಿಸ್ಬೇಕಾದ್ರೆ ಆ ಬಿಲ್ಗೆ ವಿರೋಧ ಪಕ್ಷದವರು ವಿರೋಧ ಮಾಡೋದಿರ್ಲಿ, ಆಡಳಿತ ಪಕ್ಷದ ಮತ್ತು NDA ಒಕ್ಕೂಟದ ಪಕ್ಷದ ಸದಸ್ಯರುಗಳೇ ಅಂದ್ರೆ ಸಂಸದರೇ ಬಂದಿರಲಿಲ್ಲ. ಸುಮಾರು 22 ಜನ ಬಂದಿರಲಿಲ್ಲ, ಗೈರಾಜರಾಗಿದ್ದರು. ಸ್ವತಃ ನಿತಿನ್ ಗಡ್ಕರಿ, ಸಾರಿಗೆ ಸಚಿವ, ಬಿಜೆಪಿ ಅಧ್ಯಕ್ಷರಾಗಿದ್ದರು ಮತ್ತು RSS ನ ಸಂಸ್ಥಾಪಕರ ಕುಟುಂಬಕ್ಕೆ ಸೇರಿದವರು ಮತ್ತು ಭಾರತದ ರಾಜಕಾರಣದಲ್ಲಿ ಅತಿ ಹೆಚ್ಚು ಶ್ರೀಮಂತ ರಾಜಕಾರಣಿ ಮತ್ತು ಅತಿ ಹೆಚ್ಚು ಉದ್ಯಮಗಳು ನಡೆಸ್ತಾ ಇರ್ತಕ್ಕಂಥ ರಾಜಕಾರಣಿ ಮತ್ತು ಇವತ್ತು ಪ್ರತಿಯೊಬ್ಬ ಭಾರತೀಯ ರಸ್ತೆ ಮೇಲೆ ಓಡಾಡಬೇಕು ಅಂದ್ರೆ ಈ ಭಾರತ ದೇಶದಲ್ಲಿ ರಸ್ತೆ ಮೇಲೆ ಓಡಾಡಕ್ಕೂ ಕೂಡ ದುಡ್ಡು ಹಾಕಿದ ದುಡ್ಡನ್ನ ಪ್ರತಿ ನಿಮಿಷಕ್ಕೂ ದುಡ್ಡನ್ನ ರಕ್ತದಂತೆ ಹೀರ್ತಾ ಇರ್ತಕ್ಕಂಥ ರಾಜಕಾರಣಿ ಅಂದ್ರೆ ಅದು ನಿತಿನ್ ಗಡ್ಕರಿ. ಈ ನಿತಿನ್ ಗಡ್ಕರಿ ಈ 22 ಜನರ ಸಂಸದರನ್ನ ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾರೆ. ಈ ನಿಯಂತ್ರಣ ಇಟ್ಕೊಂಡು ಇದೇ ನಾನು ಹೇಳಿದೆ, ಆನೆಯನ್ನ ಪಂಜರದ ಬಂಧಿಸಕ್ಕಾಗಲ್ಲ ಅಂತ ಹೇಳಿ ಅದಕ್ಕೊಂದು ಈಟಿ ತೀವಿದ್ರು ಸಾಕು ಅಂತ. ಆ 22 ಜನರ ಈಟಿ ಯಾವುದು ಅಂತಂದ್ರೆ ಇದೆ. ಈ ಈಟಿಯನ್ನ ಇಟ್ಕೊಂಡು ತಿವಿದಿದೆ RSS. ಇವತ್ತು ಆನೆ ಬಂದಿದೆ, ಕೆಡ್ಡಕ್ ಬಂದಿದೆ. ಆದ್ರೆ ಕೆಟ್ಟಕ್ಕ ಸುಲಭ ಬಿದ್ದು ಬಿಡುತ್ತಾ? ಕಾಡಿನ ರಾಜನಾಗಿ ನಾನೇ ಕಾಡಿನ ರಾಜ ಅಂತ ಹೇಳಿ ಆರ್ಭಟಿಸ್ತಾ, ಸಿಕ್ ಸಿಕ್ಕವ್ರನ್ನೆಲ್ಲ ಚೆಂಡಾಡ್ತಾ, ಸಿಕ್ ಸಿಕ್ಕವ್ರನ್ನೆಲ್ಲ ED, IT ಏನ್ ಬೇಕು ಅದನ್ನೆಲ್ಲ ಮಾಡ್ತಾ, ಬೆದರಿಸ್ತಾ, ಬುಲ್ಡೋಸರ್ ಹರಿಸ್ತಾ ಈ ಹೋಗ್ತಾ ಇದಂತ ಈ ಆನೆ ಇವತ್ತು ಬಗ್ಬಿಡುತ್ತಾ? ಇದು ಪ್ರಶ್ನೆ. ಆದ್ರೆ 22 ಜನರ ಈಟಿ ತಿವಿತಾ ಇದೆಯಲ್ಲ, ಇದು ಈ ಈಟಿ ತಿವಿತಾ ಇದೆಯಲ್ಲ, ಈ ಈಟಿ ತಿವಿತದಿಂದ ತಪ್ಪಿಸ್ಕೋಬೇಕು ಅಂದ್ರೆ ಈಗ ಸದ್ಯಕ್ಕೆ ಬರ್ಬೇಕು. ಅಂದ್ರೆ ಬೀಸೋದಣ್ಣೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅಂತ ಹೇಳಿ ಕನ್ನಡದ ಗಾದೆ ಇದೆ. ಸೊ ಹಾಗೇನೆ ಇಲ್ಲಿ ನರೇಂದ್ರ ಮೋದಿ ಅವರು RSS ನ ಈಟಿಯಿಂದ ಪಾರಾಗೋದಕ್ಕೆ ಅಲ್ಲಿಗೆ ಬಂದಿದ್ದಾರೆ. ಬಂದು ಸಂಸ್ಥಾಪಕರಿಗೆ ಇವತ್ತು ಅವರ ಹುಟ್ಟಿದ ದಿನ ಅಂತೆ, ಅವ್ರಿಗೆ ಬಂದು ಅಲ್ಲಿ ನಮಸ್ಕಾರ ಸಲ್ಲಿಸಿ ಹೋಗಿದ್ದಾರೆ. ಈಗ ನೀವು ಈ ಆರಂಭದಲ್ಲಿ ಒಂದು ವಿಡಿಯೋ ಹಾಕ್ತೀವಿ, ನೀವು ನೋಡಿದ್ರಿ, ಈಗಲೂ ನೋಡ್ಬೋದು ನೀವು. ನರೇಂದ್ರ ಮೋದಿಯವರು ಈ ಹೆಗಡೆವಾರ್ ಮತ್ತೆ ಇವರಿಬ್ಬರ ಸಮಾಧಿಗೆ ನಮಸ್ಕಾರ ಮಾಡಕ್ ಬಗ್ತಾರೆ. ಬಗ್ಗದಾಗ ನೀವು ಆ ಚಿತ್ರದಲ್ಲಿ ನೋಡ್ಬೋದು ಬಾಡಿ ಲ್ಯಾಂಗ್ವೇಜ್. ಅವ್ರು ಬಗ್ಗದ ತಕ್ಷಣನೇ ಸೈಡಲ್ಲಿ ನಿಂತಿರ್ತಾರೆ ಅಲ್ಲಿವರೆಗೂ. ಅವ್ರು ಬಗ್ಗದ ನಂತರ ಕ್ಯಾಮ್ರಾ ಫೋಕಸ್ ಆಗ್ಬೇಕು. ಯಾರಿಗೆ ಫೋಕಸ್ ಆಗುತ್ತೆ ಅಂದ್ರೆ, ಒಂದು ನೀವು ಸೀನ್ ನೋಡ್ತಾ ಇದ್ರೆ ಹಾಗೇನೆ ತೆರೆಯಿಂದ ಅಂತಪಟಲ ಸರಿದ ಅಂತಪಟಲದ ಸೈಡಿಂದ, ಸೈಡ್ ವಿಂಗ್ ಇಂದ ಒಂದು ಆಕೃತಿ ನಡ್ಕೊಂಡ್ ಬರುತ್ತೆ. ನರೇಂದ್ರ ಮೋದಿಯವರ ಏನು ಬಗ್ಗದಾಗ ಸ್ಪೇಸ್ ಖಾಲಿ ಉಳಿತಲ್ಲ, ಆ ಸ್ಪೇಸ್ ಬಂದು ನಿಂತ್ಕೋತಾರೆ ಯಾರು ಅಂತಂದ್ರೆ ನಿತಿನ್ ಗಡ್ಕರಿ. ಸೊ ಆ ಸ್ಪೇಸ್ ಅನ್ನ ಫಿಲ್ ಮಾಡ್ತಾರೆ. ಸೊ ಇದು ನನಗೆ ಸಾಂಕೇತಿಕವಾಗಿ ಕಾಣಿಸ್ತಾ ಇದೆ. ಆದ್ರೆ ಅಷ್ಟು ಸುಲಭನ? ಅಧಿಕಾರ ಲಾಲಸೆಯ, ಅಧಿಕಾರ ಹಪಾಪಿಯ, ಸಾಕ್ಷಾತ್ ಹಿಟ್ಲರ್ನೇ ಮೈ ಮೇಲೆ ಆವಾಹಿಸ್ಕೊಂಡಿರ್ತಕ್ಕಂಥ ಮತ್ತು ಹಿಟ್ಲರ್ನ ಎಲ್ಲ ನಿಯಮಗಳನ್ನ ಒಂದೊಂದೇ ಕಾಪಿ ಬುಕ್ ತರ ಅದನ್ನ ಪಾಲಿಸ್ತಾ ಬರ್ತಾ ಇರೋ ಕಾಪಿ ಕ್ಯಾಟ್. ಈ ಕಾಪಿ ಕ್ಯಾಟ್ ಆನೆ ಅನ್ನೋ ಮೋದಿ ಇದು ಸುಲಭವಾಗಿ ಬಗ್ತಾರ ಇವರು?
ಇಲ್ಲಿರ್ತಕ್ಕಂಥದ್ದು ಇಲ್ಲಿ ಬಗ್ಗಲೇಬೇಕು, ಇದು ಅನಿವಾರ್ಯ. ಇವತ್ತು ಯಾರ್ಯಾರಿಗೆ ಅನಿವಾರ್ಯ? ನೀವು ಹಾಗೆ ಅನಿವಾರ್ಯ ಅಂತ ಹೇಳಿದ್ರೆ, ನೀವು ಅದೇ ಕಾರ್ಯಕ್ರಮದ ಆ ವಿಡಿಯೋದಲ್ಲಿ ಸ್ವಲ್ಪ ಮುಂದಕ್ಕೆ ಬಂದ್ರೆ ಅವರು ಮೋದಿ ಆ ಫ್ಲೋರಲ್ ಒಂದು ಆನರ್ ಮಾಡಿ ನಡ್ಕೊಂಡ್ ಬರ್ಬೇಕಾದ್ರೆ ವಿರಾಜಮಾನವಾಗಿ ಕೈ ಬೀಸ್ಕೊಂಡು ಮುಂದಕ್ಕೆ ಬರ್ತಾ ಇರ್ತಾರೆ ಮೋಹನ್ ಭಾಗವತ್. ಅವ್ರ ಹಿಂದೆ ಸ್ವಲ್ಪ ಬಗ್ಗಿ, ಸ್ವಲ್ಪ ತಗ್ಗಿ ಮುಖಾನ ಅವ್ರ ಕಡೆ ನೋಡ್ತಾ ಮಾತಾಡ್ತಾ ಇರ್ತಾರೆ. ಯಾರು ಅಂತಂದ್ರೆ ಅದು ನರೇಂದ್ರ. ಎದೆ ಚಾಚ್ಕೊಂಡು ಮಾತಾಡ್ತಾರೋ ಮಾತಿನ ಕಡೆಗೂ ಗಮನ ಕೊಡದೆ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇರ್ತಾರೆ ಗಂಭೀರವಾಗಿ. ಅವ್ರು ಯಾರಂದ್ರೆ ಮೋಹನ್ ಭಾಗವತ್. ಈ ಚಿತ್ರ ಏನ್ ಹೇಳುತ್ತೆ ಅಂತಂದ್ರೆ, ಇದುವರೆಗೂ ನೀನು ಬರದೇ ಇರೋದಕ್ಕೆ ಏನ್ ವಿವರಣೆ? ಒಂದು ನಂಬರ್ 1, ನಾವು ಹೇಳ್ದಾಗ ಕೇಳಬೇಕು. ನಂಬರ್ 2, ಈ ಎರಡು ಅಂಶಗಳು ಇಲ್ಲಿ ಕಾಣಿಸ್ತದೆ. ಬಾಡಿ ಲ್ಯಾಂಗ್ವೇಜ್. ಈ ಬಾಡಿ ಲ್ಯಾಂಗ್ವೇಜ್ ಗಮನಿಸಿದ್ರೆ ಅಂದ್ರೆ ನರೇಂದ್ರ ಮೋದಿ ಒಂದು ಸ್ಟೂಡೆಂಟ್, ಅಂದ್ರೆ ವಿಧೇಯ ವಿದ್ಯಾರ್ಥಿಯಂತೆ ಅವ್ರ ಹಿಂದೆ ಸ್ವಲ್ಪ ಹಿಂದೆ ಸಮಕ್ಕಲ್ಲ, ಬೆನ್ನು ಎದೆ ಚಾಚ್ಕೊಂಡಲ್ಲ, ಸಮಕ್ಕೆ ನಡ್ಕೊಂಡ್ ಬರ್ತಾರೆ. ಇದು ಕೇವಲ ಆರ್ ಎಸ್ ಎಸ್ ಸರಸಂಘ ಚಾಲಕ ಮತ್ತು ಆರ್ ಎಸ್ ಎಸ್ ನ ಸೇವಕ, ಇವರಿಬ್ರು ಕಥೆಯಾಗಿದ್ರೆ ನಾವ್ ಇವತ್ತು ಮಾತಾಡ್ತಿರ್ಲಿಲ್ಲ. ಆದ್ರೆ ಇದು ಭಾರತದ ಭವಿಷ್ಯದ ಕತೆ. ಸುಮಾರು 100 ವರ್ಷಗಳ ಕಾಲ ಇಡೀ ಭಾರತದಲ್ಲಿ ಒಂದ್ ರೀತಿ ಇವತ್ತು ಹಲ್ನೋವು, ಭಾರತಕ್ಕೆ ಹಲ್ನೋವು, ಇನ್ನು ನನಗೂ ಕೂಡ ಹಲ್ನೋವು ಬಂದಿದೆ. ಸೊ ನಾನು ಹಂಗಾಗಿ 2-3 ದಿನ ನಿಮ್ ಜೊತೆ ಮಾತನಾಡಕ್ಕಾಗಿಲ್ಲ. ಸೊ ಹಾಗಾಗಿ ಭಾರತಕ್ಕೂ ಕೂಡ ಹಲ್ನೋವು ಬಂದಿದೆ. ಯಾರು ಹಲ್ನೋವು ಅಂತಂದ್ರೆ ಅದು ಆರ್ ಎಸ್ ಎಸ್. ಈ ಆರ್ ಎಸ್ ಎಸ್ ಅನ್ನೋ ಹಲ್ನೋವಿಗೆ ಔಷಧಿ ಕೊಡ್ಬೇಕು. ಔಷಧಿ ಕೊಡೋದು ಹೇಗೆ ಅಂತಂದ್ರೆ, ಇಲ್ಲ ಹಲ್ಲನ್ನು ಕಿತ್ತಾಕ್ಬೇಕು. ಹಲ್ಲನ್ನು ಕಿತ್ತಾಕಿದ್ರೆ ಮತ್ತೆ ಏನು ತಿನ್ನಕ್ಕಾಗಲ್ಲ. ಹಲ್ಲನ್ನು ಇರಬೇಕು ಅದಕ್ಕೆ, ಆದ್ರೆ ಅದು ನೋವು ಕೊಡಬಾರ್ದು, ಅದಕ್ಕೊಂದು ಔಷಧಿ ಕೊಡ್ಬೇಕು. ಸೊ ಈ ಔಷಧಿ ಏನು ಅಂದ್ರೆ ಸಂಜೋತ. ಈ ಸಂಜೋತ ಏನು? ನಿತಿನ್ ಗಡ್ಕರಿಗೆ ಪಟ್ಟ ಬಿಟ್ಕೊಡೋದು. ಹಾ ಆಯ್ತು, ಬಿಟ್ಕೊಡ್ತೀನಿ ಬಿಡಿ. ಬಾಯಲ್ಲಿ ಹೇಳಕ್ಕೇನು, ಬಿಟ್ಕೊಡ್ತೀನಿ. ಹಾ ಆಯ್ತು, ಯಾವಾಗ ಬಿಟ್ಕೊಡ್ತೀರಾ? ಬಜೆಟ್ ಪಾಸ್ ಆಗ್ಲಿ, ಬಿಹಾರ್ ಚುನಾವಣೆ ಆಗ್ಲಿ, ಪಶ್ಚಿಮ ಬಂಗಾಳ ಚುನಾವಣೆ ಆಗ್ಲಿ, ಬಿಟ್ಕೊಡ್ತೀನಿ ನೋಡಿ. ಸೊ ಇದು ಮೋದಿ ವರಸೆ. ಅಂದ್ರೆ ಪೋಸ್ಟ್ ಪೋನಿಂಗ್. ಯಾವಾಗಲೂ ಏನಪ್ಪಾ ಅಂದ್ರೆ, ಯಾವ ರಾಜಕೀಯದಲ್ಲಿ ಇರ್ತಕ್ಕಂಥದ್ದು ಏನಂತಂದ್ರೆ ಒಂದು ಅಜೆಂಡಾ ಏನಂದ್ರೆ ಮುಂದಕ್ಕೆ ಹಾಕೋದು, ಮುಂದಕ್ಕೆ ತಳ್ಳೋದು. ರಾಜಕೀಯದ ಒಂದು ಪ್ರಮುಖ ಇನ್ನೊಂದು ಹಸ್ತ್ರ ಇದೆ. ಸೊ ಇದು ಆರ್ ಎಸ್ ಎಸ್ ಗೊತ್ತಿಲ್ವಾ? ಗೊತ್ತಿದೆ. ಆದ್ರೆ ನೀನು ಅಟ್ಲೀಸ್ಟ್ ಈ ಆನೆ ಹತ್ರ ಹೇಳಿಸಿದ್ರಲ್ಲ ನಾವು ಏನಂತ ಬಗ್ಗಿಸ್ತೋ ಅಂತ ಹೇಳಿ, ನಾನು ಬಿಟ್ಕೊಡ್ತೀನಿ ಅಂತ ಹೇಳಿಸಿದ್ರಲ್ಲ, ಇದು ಅವ್ರ ಗೆಲುವು. ಇದು ಕೇವಲ ತಾತ್ಕಾಲಿಕ ಅಥವಾ ಕ್ಷಣಿಕ ಗೆಲುವಲ್ಲ.
ಯಾವತ್ ಬೇಕಾದ್ರೂ 22 ಜನ 22 ಹಲ್ಲುಗಳ ಈಟಿ ತಿವಿಬೋದು. ಇದ್ರ ಮಧ್ಯ ನಾವು ಇನ್ನೊಂದು ಗಮನಿಸಬೇಕಾದದ್ದು ಏನಂತಂದ್ರೆ, ನಿತಿನ್ ಗಡ್ಕರಿಯನ್ನ ಪ್ರಧಾನಿ ಮಾಡೋದ್ರಿಂದ ಆರ್ ಎಸ್ ಎಸ್ಗೆ ಏನ್ ಲಾಭ? ಆರ್ ಎಸ್ ಎಸ್ಗೆ ಸಂಪೂರ್ಣ ಲಾಭ. ಯಾಕೆಂದ್ರೆ ಈಗ ನರೇಂದ್ರ ಮೋದಿಗೆ ಚುನಾವಣೆಯನ್ನ ಗೆಲ್ಲಿಸ್ತಕ್ಕಂಥ ಛಾತಿ ಇಲ್ಲ, ಚರಿಷ್ಮಾ ಇಲ್ಲ, ಹಾಗೆ ಅವರ ಭಾಷಣಕ್ಕೆ ಮರಳಾಗೋ ಜನ ಕೂಡ ಇಲ್ಲ. ಇದು ಚೆನ್ನಾಗಿ ಆರ್ ಎಸ್ ಎಸ್ ಗೊತ್ತು. ಈಗ ಆರ್ ಎಸ್ ಎಸ್ ಎಲ್ಲೆಲ್ಲಿ ಚುನಾವಣೆ ನಡೀತೋ, ಪಂಜಾಬ್, ಹರಿಯಾಣ, ಮಧ್ಯಪ್ರದೇಶ್ ಅಲ್ಲೆಲ್ಲ ಹೋಗಿ ತಾನೇ ನಿಂತು ತಿಂಗಳಗಟ್ಟಲೆ ಪ್ರಚಾರ ಮಾಡಿ ಜನರನ್ನ ಒಂದು ಏನು ಮನೆ ಮನೆಗೆ ಹೋಗಿ ಅಲ್ಲಿ ಬೈಠಕ್ ಮಾಡಿ ಜನಗಳಿಗೆ ಸೇರಿಸಿ ವಿಸ್ಪರಿಂಗ್ ಕ್ಯಾಂಪೇನ್, ಕಿವಿಲಿ ಊದ್ತಾ, ಅಂದ್ರೆ ಬೇರೆ ಯಾರಿಗೂ ಗೊತ್ತಾಗ್ಬಾರ್ದು, ಕಿವಿಲಿ ಊದ್ತಾ ನೋಡಿ ಈ ದೇಶದಲ್ಲಿ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಮುಸ್ಲಿಮರು ಜಾಸ್ತಿ ಆದ್ರೆ ನಿಮ್ ಹೆಣ್ಮಕ್ಳ ಕತೆ ಏನು, ಮುಸ್ಲಿಮರು ಜಾಸ್ತಿ ಆದ್ರೆ ನಿಮ್ ಕತೆ ಏನು, ಇಷ್ಟೇ ಅವ್ರು ಹೇಳೋದು. ನೋಡಿ, ಯೋಚನೆ ಮಾಡಿ ವೋಟ್ ಹಾಕಿ, ಇಷ್ಟೇ ಹೇಳೋದು ಅವ್ರ ಕ್ಯಾಂಪೇನ್, ವಿಸ್ಪರಿಂಗ್ ಕ್ಯಾಂಪೇನ್. ಈ ವಿಸ್ಪರಿಂಗ್ ಕ್ಯಾಂಪೇನ್, ಇದನ್ನ ವಿಸ್ಪರಿಂಗ್ ಕ್ಯಾಂಪೇನ್ ಅಂತ ಅವ್ರು ಹೇಳಿದ್ರು. ಇದೇನಪ್ಪಾ ಅಂತಂದ್ರೆ ಇದು ಥ್ರೆಟನಿಂಗ್ ಕ್ಯಾಂಪೇನ್, ಅಂದ್ರೆ ನೀ ಭಯ ಹುಟ್ಟಿಸೋದು, ಭಯ, ಫೋಬಿಯಾ ಕ್ಯಾಂಪೇನ್. ಏನು ಮುಸ್ಲಿಂ ಫೋಬಿಯಾ ಕ್ಯಾಂಪೇನ್ ಒಟ್ಟು ಹಾಕಿ ಮತಗಳ ಕ್ರೋಢೀಕರಣ ಮಾಡೋ ಅತ್ಯಂತ ಥರ್ಡ್ ಕ್ಲಾಸ್ ಕ್ಷುಲ್ಲಕ ಕೆಲಸ ಆರ್ ಎಸ್ ಎಸ್. ಯಾಕೆಂದ್ರೆ ಮುಸ್ಲಿಮ್ಸು ನಮ್ಮ ದೇಶದಲ್ಲಿ 500 ವರ್ಷಗಳ ಹಿಂದೆ ಆಳಿದ್ರ, ಎಷ್ಟು ಶತಮಾನಗಳ ಆಳಿದ್ರು. ಆದ್ರೆ ಅವ್ರು ಯಾರ ಕೈಲಿ ಅವ್ರು ತಿಪ್ಪರ್ದಾಗ ಹಾಕಿದ್ರು ಇದನ್ನ ಮುಸ್ಲಿಂ ರಾಷ್ಟ್ರ ಮಾಡಕ್ ಆಗಿಲ್ಲ. ಸ್ವತಃ ಅಕ್ಬರ್ ಮುಸ್ಲಿಂ ಧರ್ಮನೂ ಬೇಡ, ಹಿಂದೂ ಧರ್ಮನೂ ಬೇಡ, ದೀನ್ ಇಲಾಹಿ ಅಂತೇಳಿ ಧರ್ಮ ಮಾಡ್ದ ಅಕ್ಬರ್, ಮುಸ್ಲಿಂ ರಾಜ. ಸೊ ಇಂಥ ಸಂದರ್ಭದಲ್ಲಿ ಇವತ್ತು ನೀವು ಮುಸ್ಲಿಂ ಫೋಬಿಯಾನ ಇಟ್ಕೊಂಡು ಜನರ ಮತವನ್ನ ಗಳಿಸೋದಕ್ಕೆ, ಮತ್ತು ಜನರು ಮತದಾರರು, ಈ ದೇಶದ ನಾಗರಿಕರು ಯಾವತ್ತೂ ಮೋದಿ ಸರ್ಕಾರದ ತಪ್ಪುಗಳನ್ನ ಯೋಚನೆ ಮಾಡಬಾರ್ದು. ಅವ್ರ ತಲೆಗೆ ಹೋಗ್ಲೂಬಾರ್ದು, ಅದು ಅವ್ರ ತಲೆಗೆ ಹೋಗ್ಲೇಬಾರ್ದು, ಆ ಪ್ರಶ್ನೆ ಬರಬಾರ್ದು. ಇವತ್ತು ಭಾರತದಲ್ಲಿ ಅತ್ಯಂತ ಅತ್ಯಂತ ಕಷ್ಟದಲ್ಲಿರೋದು, ಅತ್ಯಂತ ಕಣ್ಣೀರ್ ಸುರಿಸ್ತಾರೆ ಯಾರಪ್ಪ ಅಂತಂದ್ರೆ ಭಾರತದ ಮಧ್ಯಮ ವರ್ಗ. ಮಧ್ಯಮ ವರ್ಗ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದೆ. ಎಷ್ಟು ಬೆಲೆ ಏರಿಕೆ ಇದೆ ಅಂತಂದ್ರೆ ಅದನ್ನ ನೀವು ಅದನ್ನ ವಿವರಿಸಕ್ಕೂ ಅಸಾಧ್ಯ. ಭಾರತದ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬಿದ್ದೋಗಿದೆ, ಎಲ್ಲಾ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ಯಾಕೆ ಎಲ್ಲಾ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬಿದ್ದೋಗಿದೆ? ಕಾರಣ ಏನು ಅಂತಂದ್ರೆ ಕೊಳ್ಳೋರು ಯಾರು ಇಲ್ಲ. There is no purchasing. ಕಾರ್ಗಳು ತಗೋತಾ ಇಲ್ಲ, ಬೈಕ್ಗಳು ತಗೋತಾ ಇಲ್ಲ, ಟಿವಿ ತಗೋತಾ ಇಲ್ಲ, ಮೊಬೈಲ್ ತಗೋತಾ ಇಲ್ಲ, ಏನನ್ನೂ ತಗೋತಾ ಇಲ್ಲ ಜನ. ಯಾಕೆ? ಇರೋ ದುಡ್ಡಲ್ಲಿ ಜೀವನ ಮಾಡೋಣ. ಮಧ್ಯಮ ವರ್ಗದವರು ತಮ್ಮ ಇರ್ತಿರ್ತಕ್ಕಂಥ ಗೋಲ್ಡ್ನ ಗಿರವಿ ಇಟ್ಟು ಬ್ಯಾಂಕ್ಗಳಲ್ಲಿ ಆ ದುಡ್ಡಲ್ಲಿ ಜೀವನ ಮಾಡ್ತಾರೆ. ಇನ್ನು ಆ ಗಿರವಿ ಇಟ್ಕೊಂಡ ಬ್ಯಾಂಕ್ ಆ ಚಿನ್ನನೇ ಇಲ್ಲಂಗೆ ಎಪೇಸ್ ಮಾಡ್ಬಿಡ್ತಾರೆ, ಎಪೇಸ್.
ಎಪೇಸ್ ಅಂದ್ರೆ ಗೊತ್ತೋಗುತ್ತೆ ಜನಕ್ಕೆ, ಹಳ್ಳಿ ಭಾಷೆ ಎಪೇಸ್ ಅಂದ್ರೆ ಅದನ್ನ ಇಲ್ದಂಗ್ ಮಾಡ್ಬಿಡ್ತಾರೆ. ಸೊ ಇಷ್ಟೆಲ್ಲ ಆರ್ಥಿಕತೆ ಸಮಸ್ಯೆ ಇದ್ರು ಏನೂ ಇಲ್ಲ, ಎಲ್ಲ ಸರಿಯಾಗಿದೆ ಅಂತ ಹೇಳಿ ಬಿಂಬಿಸ್ತಾ ಜನರನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ ನಿರ್ಮಲಾ ಸೀತಾರಾಮನ್. ಇವ್ರಿಗೆ ನಿರ್ಮಲಾ ತಾಯಿ, ಟ್ಯಾಕ್ಸ್ ತಾಯಿ, ಎಂತದು ಪಾಪ್ಕಾರ್ನ್ ಟ್ಯಾಕ್ಸ್ ತಾಯಿ, ಹೀಗೆ ಬೇಕಾದಷ್ಟು ಹೆಸರುಗಳು ಕೊಡ್ತಾರೆ. ನಿನ್ನೆ ಆಮ್ ಆದ್ಮಿ ಪಾರ್ಟಿಯ ರಾಘವ್ ಚಡ್ಡಾ ಸಂಸತ್ತಲ್ಲೇ ಹೇಳಿದ್ರು, ಮೋದಿ ವಿಶ್ವಗುರು ಅಲ್ಲ ಟ್ಯಾಕ್ಸ್ ಗುರು ಅಂತ. ಸೊ ಅದಕ್ಕೆ ಶೇಮ್ಲೆಸ್ ಫೆಲೋ, ಶೇಮ್ಲೆಸ್ ಫೆಲೋ ಯಾರು? ನಿರ್ಮಲಾ ಸೀತಾರಾಮನ್ ನಗ್ತಾರೆ. ಸೊ ಅವ್ರು ಗೊತ್ತಿದೆ ಅವ್ರಿಗೆ ಯಾಕೆ ಇಷ್ಟೊಂದು ಟ್ಯಾಕ್ಸ್ ಹಾಕ್ತಾ ಇದಾರೆ, ಯಾಕೆ ಇಷ್ಟೊಂದು ಟ್ಯಾಕ್ಸ್ ಹಾಕ್ತಾ ಇದಾರೆ ಅಂದ್ರೆ ಉದ್ಯಮಿಗಳಿಗೆ, ಶ್ರೀಮಂತರಿಗೆ, ಬಡವರಿಗೆ, ಶ್ರೀಮಂತರಿಗೆ ಕಷ್ಟ ಆಗ್ಬಾರ್ದು, ಸರ್ಕಾರ ನಡಿಬೇಕು. ಸರ್ಕಾರ ನಡೆಯೋದು ಅಷ್ಟೇ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ ಬಿಜೆಪಿಯ ತೈಲಿ ತುಂಬಬೇಕು. ಬಿಜೆಪಿ ಇವತ್ತು ಕಳೆದ 10 ವರ್ಷಗಳಲ್ಲಿ ವಿಶ್ವದ ಅತ್ಯಂತ ಶ್ರೀಮಂತ ಪಕ್ಷ. 75 ವರ್ಷ ಆಳದಂತ ಕಾಂಗ್ರೆಸ್ ಕೂಡ ಇವತ್ತು, ಕಾಂಗ್ರೆಸ್ ಇವತ್ತು ಜನರ ಹತ್ರ ಭಿಕ್ಷೆ ಬೇಡಬೇಕಾಗಿದೆ ದುಡ್ಡುಗೋಸ್ಕರ. ನಾಯಕರನ್ನು, ಕಾಂಗ್ರೆಸ್ ನಾಯಕರನ್ನ ಕೇಳಿದ್ರೆ ದುಡ್ಡನ್ನು ಏನಾಗುತ್ತೆ, ಆ ನಾಯಕರು ಭ್ರಷ್ಟರಾಗ್ತಾರೆ ಮತ್ತು ಭ್ರಷ್ಟಾಚಾರ ಮಾಡಿ ಆ ಭ್ರಷ್ಟಾಚಾರದ ಕೆಸರನ್ನ ಹೈಕಮಾಂಡ್ ಕಡೆಗೆ ಮುಖಕ್ಕೆ ಹಚ್ತಾರೆ. ನೋಡಿ, ಹೈಕಮಾಂಡ್ ಮಾಡಿ ಹೇಳಿದ್ದು ಅದಕ್ಕೆ ನಾವು ದುಡ್ಡು ಇಸ್ಕೊಂಡು ಅಂತ ಹೇಳ್ತಾರೆ. ಅವರೇ ವಿರೋಧ ಪಕ್ಷಗಳಿಗೆ ಹೇಳ್ಕೊಡ್ತಾರೆ ಕಾಂಗ್ರೆಸ್ನವರು. ಸೊ ಇದು ನಾವಿಲ್ಲಿ ಗಮನಿಸ್ತಕ್ಕಂಥದ್ದು. ಸೊ ನನಗೆ ಇಲ್ಲಿ ನಿಮ್ಗೆ ವಿಷಯಾಂತರ ಅನ್ಸಿದ್ರು ಕೂಡ ಇಲ್ಲಿ ಈ ವಿಷಯದಲ್ಲಿ ಈ 22 ಜನರ ಈಟಿಯನ್ನ ಇಟ್ಕೊಂಡು ನಿತಿನ್ ಗಡ್ಕರಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು. ಪ್ರತಿಷ್ಠಾಪನೆ ಮಾಡಿ ಆರ್ಎಸ್ಎಸ್ ಉಳಿಬೇಕು, ಸರ್ಕಾರ ಉಳಿಬೇಕು. ಯಾಕೆಂದ್ರೆ ಆರ್ಎಸ್ಎಸ್ಗೆ ಸರ್ಕಾರ ಹೋಗ್ಬಾರ್ದು. ನರೇಂದ್ರ ಮೋದಿ ಪ್ರಧಾನಿ ಆಗಿರ್ತಾರ ಆಗಿರಲ್ವಾ ಅನ್ನೋದು ಅವ್ರಿಗೆ ಅನ್ಇಂಪಾರ್ಟೆಂಟ್. ಬಿಜೆಪಿ ಸರ್ಕಾರ ಇರಬೇಕು, ಬಿಜೆಪಿ ಸರ್ಕಾರದ ಎಲ್ಲ ಪ್ರಿವಿಲೇಜ್ ಸಿಗಬೇಕು, ಬಿಜೆಪಿ ಸರ್ಕಾರ ಸ್ಯಾಂಕ್ಷನ್ ಮಾಡ್ತಕ್ಕಂಥ ನೂರಾರು ಎಕರೆ ಜಮೀನುಗಳು ಬೇಕು, ಬಿಜೆಪಿ ಸರ್ಕಾರ ಎಲೆಕ್ಟ್ರೋಲ್ ಬಾಂಡ್ ಮೂಲಕ ಲೂಟಿ ಹೊಡಿತಕ್ಕಂಥ ಸಾವಿರಾರು ಕೋಟಿ ರೂಪಾಯಿ ಆರ್ಎಸ್ಎಸ್ ಬೇಕು. ಆದ್ರೆ ಅವ್ರು ಯಾರು ನನ್ನ ದಾಟ್ಕೊಂಡು ಹೋಗ್ಬಾರ್ದು. ನೋ ವಿಶ್ವಗುರು, ಓನ್ಲಿ ಶಿಷ್ಯ, ಆರ್ಎಸ್ಎಸ್ ಶಿಷ್ಯರು ಮಾತ್ರ ಬೇಕು ಅವ್ರಿಗೆ, ವಿಶ್ವಗುರು ಬೇಕಾಗಿಲ್ಲ. ಸೊ ಈಗ ಆರ್ಎಸ್ಎಸ್ಗೆ ಶಿಷ್ಯರಾಗಿರ್ತಕ್ಕಂಥವ್ರು ನಿತಿನ್ ಗಡ್ಕರಿ. ಸೊ ಅವರು ಇನ್ನು ಕೆಲವರು ಹೇಳ್ತಾರೆ ಯೋಗಿ ಆದಿತ್ಯನಾಥ್ ಅಂತೇಳಿ. ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶ ದಾಟಿ ಬರಕ್ ಸಾಧ್ಯವೇ ಇಲ್ಲ, ಅವ್ರು ಅಷ್ಟೇ ವ್ಯಾಪ್ತಿ ಅವ್ರದ್ದು ಸರ್ಕಲ್. ಸೊ ಇಂಥ ಸಂದರ್ಭದಲ್ಲಿ ಮೋದಿ ಅನ್ನೋ ಆನೆಯನ್ನ ಕೆಟ್ಟಕ್ಕೆ ಕೆಡವಲಾಯ್ತಾ ಇವತ್ತು? ಎಲ್ಲರಿಗಿರೋ ಪ್ರಶ್ನೆ, ಕೆಡವುದ್ರ? ಸದ್ಯಕ್ಕೆ ಕೆಡವಕ್ಕೆ ನಾನೇ ಬಿದ್ದಿದ್ದೀನಿ ಅಂತ ಹೇಳಿ ತೋರಿಸ್ಕೊತಾ ಇದ್ದಾರೆ ಮೋದಿ. ಬಿದ್ದಿಲ್ಲ, ಬಿದ್ದಿದ್ದೀನಿ ಅಂತ ತೋರಿಸ್ಕೊತಾ ಇದ್ದಾರೆ.
ಫೈನಾನ್ಸ್ ಬಿಲ್ ಪಾಸ್ ಆಗ್ಬೇಕು, ಬಿಹಾರ ಚುನಾವಣೆ ನಡೀಬೇಕು. ಬಿಹಾರ್ ಚುನಾವಣೆ ನೋಡಿ ನೀವು, ನಿತೀಶ್ ಕುಮಾರ್ ಹುಚ್ಚಿಡ್ದಂಗೆ ಆಡ್ತಾ ಇದ್ದಾರೆ. ಅವ್ರಿಗೆ ಕೆಲವು ಕೆಮಿಕಲ್ಸ್, ಡ್ರಗ್ಸ್ ಕೊಟ್ಬಿಟ್ಟು ಅವ್ರನ್ನ ಅವ್ರ ಮೈಂಡ್ ಕಂಟ್ರೋಲ್ ತಪ್ಪೋಗಿದೆ. ಮತ್ತು ಅಲ್ಲಿ ಈಗ ನಿತೀಶ್ ಕುಮಾರ್ ಅಪ್ರಸ್ತುತ, ಅವ್ರ ಇಡೀ ಪಾರ್ಟಿನ ಅಡ್ಡಡ್ಡ ಸೀಳಿ ಬಿಜೆಪಿ ತನ್ನ ಕೆಲಸವನ್ನ ಸಾಧಿಸ್ಕೊಂಡಿದೆ. ಈಗ ನಿತೀಶ್ ಕುಮಾರ್ NDA ಜೊತೆ ಇದ್ರೂ ಪ್ರಯೋಜನ ಇಲ್ಲ, ಇಂಡಿಯಾ ಒಕ್ಕೂಟ ಕಡೆಗೆ ಬಂದು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅವ್ರ ಪಾರ್ಟಿ ಸೀಳೋಗಿದೆ. 50% of the MLAs leaders are with BJP, there is no doubt. So ಇದೇ ಕಾರಣಕ್ಕೋಸ್ಕರನೇ ನಿತೀಶ್ ಕುಮಾರ್ ಸರ್ಕಾರನ ವಜಾ ಮಾಡ್ತಾ ಇಲ್ಲ ಮತ್ತು ಬಿಜೆಪಿ ಮೈತ್ರಿಯಿಂದ ಆಚೆ ಬರ್ತಾ ಇಲ್ಲ. ಸೊ ಇದ್ದಿದ್ರಲ್ಲೇ ಇವ್ರ ಜೊತೆನೆ ಮೇಂಟೈನ್ ಮಾಡ್ಕೊಂಡು ನನ್ನನ್ನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿ ಹಠ ಹಿಡಿದು ಮಾಡಿಸಿ, ಖಂಡಿತ ಅವ್ರು ಮಾಡಲ್ಲ. ಅವರು ಅಮಿತ್ ಶಾ ಹೋಗಿದೆ ಅದಕ್ಕೆ. ಈ ಬಾರಿ ಅವ್ರಿಗೆ ಬಿಜೆಪಿ ಗೆಲ್ಲಬೇಕು, ಬಿಜೆಪಿಯ ವ್ಯಕ್ತಿ ಮುಖ್ಯಮಂತ್ರಿ ಆಗಬೇಕು, ಇದು ಅಜೆಂಡಾ. ಸೊ ಈ ಅಜೆಂಡಾ ಇಟ್ಕೊಂಡು ಬಿಹಾರದಲ್ಲಿ ಚುನಾವಣೆ ನಡೆಸಕ್ ಹೋದ್ರೆ ಅಲ್ಲಿ ಏನಾಗುತ್ತೆ? ಸೊ ಬಿಹಾರ ಚುನಾವಣೆ ವಿಷಯ. ಆದ್ರೆ ಇಲ್ಲಿ ಬಿಹಾರ ಚುನಾವಣೆ ವಿಷಯ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ? ಸೊ ಈ ಎಲ್ಲಾ ಚುನಾವಣೆಗಳು ನಡೆಯೋವರೆಗೂ ನನಗೆ ಅವಕಾಶ ಕೊಡಿ ಅಂತ ಹೇಳಿ ಮೋದಿ ಕೇಳೋ ಸಾಧ್ಯತೆ. ಬಹುಶಃ ಅವ್ರ ಟರ್ಮ್ ಮುಗಿಯೋದು ಸೆಪ್ಟೆಂಬರ್, ಅಕ್ಟೋಬರ್, ಸೆಪ್ಟೆಂಬರ್ ಅವ್ರ ಟರ್ಮ್ ಮುಗಿಯುತ್ತೆ, ಅಕ್ಟೋಬರ್ ನವೆಂಬರ್ ಚುನಾವಣೆ ಆಗುತ್ತೆ. ಸೊ ಅಲ್ಲಿವರೆಗೂ ನನಗೆ ಟೈಮ್ ಕೊಡಿ ಅಂತ ಕೇಳ್ಬೋದು, ಕೇಳಿರ್ಬೋದು, ಅದಕ್ಕೆ ಇವ್ರು ಒಪ್ಕೊಂಡಿರ್ಬೋದು. ಸೊ ಆ ನಂತರ ಏನಾಗುತ್ತೆ? ಸೊ ಅಲ್ಲಿ ಮತ್ತೆ ಅಲ್ಲಿ ರಿಸಲ್ಟ್ ಏನ್ ಬರುತ್ತೆ ಅಂತ ನೋಡ್ಕೊಂಡು, ರಿಸಲ್ಟ್ ಅವ್ರಿಗೆ ಗೊತ್ತು, ಈಗ ಚುನಾವಣೆಗೆ ಅವ್ರ ಕೈಯಲ್ಲಿದೆ, ಅವ್ರು ಬೇಕಾದ ರಿಸಲ್ಟ್ ಈಗ ಅವ್ರ ಕೈಗೆ ಸಿಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ 6 ತಿಂಗಳು ತಳ್ಳಿ ಚುನಾವಣೆ ಗೆದ್ದು ನೋಡಿ, ನಾನು ಚುನಾವಣೆ ಗೆಲ್ಸೋ ಶಕ್ತಿ ನಂಗಿದೆ, ನಾನಿನ್ನೂ ಆಕ್ಟಿವ್ ಆಗಿದ್ದೀನಿ, ನನ್ನ ಹೆಸರಿಗಿನ್ನ ಬೆಲೆ ಇದೆ ಅಂತ ಹೇಳಿ ಹೇಳ್ತಾ ತಮ್ಮ ಒಂದು ವ್ಯಕ್ತಿತ್ವ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕೆ ಇಲ್ಲಿ ಪ್ರಯತ್ನ ಮಾಡಿ. ಸೊ ಇದಕ್ಕೆ RSS ಒಪ್ಪಿಗೆ ಕೊಟ್ರೆ, ಸೊ ಮುಂದೆ ಅವರು ಇದನ್ನು ಪಾಲಿಸ್ತಾ ಇದ್ದಾಗ ಆಗ ನೋಡ್ಕೊಂಡು ಆಗ 6 ತಿಂಗಳಲ್ಲಿ ಬೇಕಾದಷ್ಟು ಬದಲಾವಣೆ ಆಗಿರುತ್ತೆ. ಗಂಗೆ ಕಾವೇರಿಯಲ್ಲಿ ಸಾಕಷ್ಟು ನೀರು ಹರಿದೋಗಿರುತ್ತೆ, ಮಳೆಗಾಲ ಶುರು ಆಗಿರುತ್ತೆ, ದೇಶದ ಬೇರೆ ಸಮಸ್ಯೆಗಳು ಬಂದಿರ್ತವೆ. ಸೊ RSSಗೆ RSS ನ ವಿಚಾರಗಳು ಆಗ ದೇಶದಲ್ಲಿ ಚರ್ಚೆನೂ ಆಗದೆ ಇರ್ಬೋದು, ಸೊ ಚರ್ಚೆ ಆಗದೆ ಇರೋಂಥ ಸ್ಥಿತಿ ನಿರ್ಮಾಣ ಮಾಡಿ ತಮ್ಮ ಅಧಿಕಾರನ ಉಳಿಸ್ಕೊಳ್ತಕ್ಕಂಥ ದೃಷ್ಟಿ ಪ್ರಧಾನಿ ನರೇಂದ್ರ ಮೋದಿ. ಅವ್ರಿಗೆ ಸಾಥ್ ಕೊಡ್ತಾ ನೋಡಿ, ಅದನ್ನೇ ಆ ಮೆಸೇಜ್ ನಾವು ಬಹಳ ರೀಡ್ ಮಾಡ್ತಕ್ಕದ್ದು ಏನಂದ್ರೆ, ಅಮಿತ್ ಶಾ ನರೇಂದ್ರ ಮೋದಿ ಜೊತೆ ಹೋಗ್ಲಿಲ್ಲ, ಬಿಹಾರಲ್ಲಿ ನಿಂತ್ಕೊಂಡಿದ್ದಾರೆ ಅವರಲ್ಲಿ ಚುನಾವಣೆನ ಗೆಲ್ಲಿಸ್ತೀನಿ ಅಂತ ಹೇಳಿ ಇಡೀ ಈಗ ಕಂಟಿನ್ಯೂಸ್ ಮೀಟಿಂಗ್ ಅಲ್ಲಿ ಮಾಡ್ತಾ ಇದ್ದಾರೆ. That it shows bargain ಆಗಿದೆ, ಬಿಜೆಪಿಗೂ RSSಗೂ ಬಾರ್ಗೈನ್ ಆಗಿದೆ. ನಾವು ಈ ಚುನಾವಣೆ ಗೆಲ್ತೀವಿ, ಗೆದ್ದ ಮೇಲೆ ನಾವು ಮುಂದಕ್ಕೆ ಮಾತಾಡೋಣ, ಅಲ್ಲಿವರೆಗೂ ಏನು ಡಿಸ್ಟರ್ಬ್ ಮಾಡಬೇಡಿ ನಮ್ಮನ್ನ ಅಂತ ಹೇಳಿದ್ದಾರೆ. ಸೊ ಈ ಮೂಲಕ ಒಂದು ಫೈನಾನ್ಸ್ ಬಿಲ್ ಪಾಸು ಆಗ್ಬೋದು, ಹಾಗೆ ಬಿಹಾರ ಚುನಾವಣೆವರೆಗೂ ಕೂಡ ಆರ್ಎಸ್ಎಸ್ ಕಾಯ್ಲೂಬಹುದು. ಸೊ ಸದ್ಯಕ್ಕೆ ಬೀಸೋ ದೊಣ್ಣೆಯಿಂದ ನರೇಂದ್ರ ಮೋದಿ ಪಾರಾಗಿದ್ದಾರೆ ಅಂತಲೇ ಹೇಳ್ಬೋದು. ಆದ್ರೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ, ಸಿಗೋದು ಇಲ್ಲ. ಆ ಶಾಶ್ವತ ಪರಿಹಾರ ಏನು ಅಂತಂದ್ರೆ ಆರ್ಎಸ್ಎಸ್ ನ ಓವರ್ಟೇಕ್ ಮಾಡಿ ತಮ್ಮ ಇಡೀ ಆಡಳಿತವನ್ನ ತಮ್ಮ ಕೈ ತೆಗೆದುಕೊಳ್ತಾರೆ. ಮತ್ತೆ ಆಮೇಲೆ ಮುಂದಕ್ಕೆ ತಮ್ಮ ಕೈಗೆ ಬಂದಾಗ ಇನ್ಯಾರಿಗೂ ಯಾರಿಗೂ ಸೊಪ್ಪು ಹಾಕೋಗಿಲ್ಲ, ಕೇರ್ ಮಾಡ್ಬೇಕಾಗಿಲ್ಲ ಅನ್ನೋದು ಕೂಡ ಗೊತ್ತಿದೆ. ಸೊ ಇಂಥ ಸಂದರ್ಭದಲ್ಲಿ ಆರ್ಎಸ್ಎಸ್ ನ ಇವತ್ತು ಮೀಟಿಂಗ್, ಆರ್ ಎಸ್ ಮೋದಿ ಅವರ ಜೊತೆ ಮೀಟಿಂಗ್, ಇಷ್ಟು ಸರಳವಾಗಿ ನಾವು ಹೇಳೋದಾದ್ರೆ ಸದ್ಯಕ್ಕೆ ಬೀಸದೊಣ್ಣೆ ತಪ್ಪಿಸ್ಕೊಳ್ಳಲಾಗಿದೆ ಮತ್ತು ಮೋದಿ ಆರ್ಎಸ್ಎಸ್ಗೆ ಶರಣಾಗಿದ್ದಾರೆ. ಪಾಹಿಮಾಂ ಪಾಹಿಮಾಂ ಅಂತ ಹೇಳಿದ್ದಾರೆ. ಸೊ ಈಗ ನಿತಿನ್ ಗಡ್ಕರಿಗೆ ಎಸ್ ಓಕೆ ಬ್ಯಾಕ್ ಅಲ್ಲಿ ನಿಂತ್ಕೊಂಡಿರೋ, ನಾ ಹೇಳಿದ ಬಗ್ಗದ ಮೋದಿ ಬಗ್ಗದ, ನೀನ್ ಬಂದ್ ಅಲ್ಲಿ ನಿಂತ್ಕೋ ಬ್ಯಾಕ್, ಸೊ ಅಲ್ಲಿಗೆ ಸ್ಪೇಸ್ ಫಿಲ್ ಆಯ್ತು ಅಂತ ಹೇಳಿ ಅನ್ನೋ ಚಿತ್ರಣ ನಮ್ಮ ಮುಂದೆ ಕಾಣ್ತದೆ. ಸೊ ಇದು ಸದ್ಯಕ್ಕೆ 6 ತಿಂಗಳ ಸರ್ಕಾರ. ಅಷ್ಟರಲ್ಲೇ ಇಲ್ಲಿ ಚಿರಾಗ್ ಪಾಸ್ವಾನ್ ಈ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಅದು ಆ ಹೇಳಿಕೆ ಅವರೇನು ಅವ್ರು ಹೇಳಿಕೆ ಕೊಟ್ಟು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿಲ್ಲ, ಅವರು ಬಿಜೆಪಿ ಜೊತೆನೇ ಇದ್ದಾರೆ. ಬಿಜೆಪಿಯ ಹಿಂದೂ ಮುಸ್ಲಿಂ ವಿಭಜನಾಕಾರಿ ನೀತಿಯನ್ನು ಒಪ್ಪಲ್ಲ ಅಂತ ಹೇಳ್ತಾರೆ, ಆದ್ರೆ ಮುಸ್ಲಿಂ ಅವರು ಸಚಿವರಾಗೇ ಇರ್ತಾರೆ. ಸೊ ಇಂಥ ಹೇಳಿಕೆ ಜನ ನಂಬಲ್ಲ. ಸೊ ಇದು ಓನ್ಲಿ ಐವಾಶ್ ಮತ್ತು ವೋಟರ್ ಎಷ್ಟು ಸಾಧ್ಯವೋ ಅಷ್ಟು ವೋಟ್ ಕೀಳಕ್ಕೆ ಇದು ಮಾಡೋ ಕೆಲಸ. ಇನ್ನು ನಿತೀಶ್ ಇವರು ಚಂದ್ರಬಾಬು ನಾಯ್ಡು ಇಫ್ತಿಯಾರ್ ಕುಡಿದ್ರೆ ಹೇಳ್ತಾರೆ, ಮುಸ್ಲಿಮರ ಆಸ್ತಿಯನ್ನ, ವಕ್ಫ್ ಆಸ್ತಿಯನ್ನ ನಾವ್ ಯಾರು ಕಿತ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ, ಯಾರು ಕಿತ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆದ್ರೆ ಅವರೆಲ್ಲೂ ಕೂಡ ಇಲ್ಲ, ನಾವು ವಕ್ಫ್ ಆಸ್ತಿಯ ಪರವಾಗಿದ್ದೀವಿ, ವಕ್ಫ್ ಬಿಲ್ ಪಾಸ್ ಆಗೋದ್ ಬಿಡಲ್ಲ ಅಂತ ಹೇಳಲ್ಲ ಅವರು ಚಂದ್ರಬಾಬು ನಾಯ್ಡು. ಸೊ ಇಲ್ಲಿ ಬಹಳ ಸ್ಪಷ್ಟವಾಗಿದೆ, ವಕ್ಫ್ ಬೋರ್ಡ್ ಗಲಾಟೆ ಜಾಸ್ತಿ ಆಗುತ್ತೆ, ಲಾಭ ಯಾರಿಗೆ? ಬಹುತೇಕ ಎಲ್ಲ ಮೀಡಿಯಾಗಳು ಎಲ್ಲರೂ ಪ್ರೊಜೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ವಕ್ಫ್ ಬೋರ್ಡ್ ಗಲಾಟೆ ಆದ್ರೆ ಆ ಲಾಭ ಅತಿ ಹೆಚ್ಚು ಲಾಭ ಆಗ್ತಕ್ಕಂಥದ್ದು ಬಿಜೆಪಿ. ಜನರಿಗೆ ಮತ್ತಷ್ಟು ಮುಸ್ಲಿಂ ಫೋಬಿಯನ್ನ ತೋರಿಸೋದು, ಜನರ ಆಸ್ತಿಗಳೆಲ್ಲ ಈ ವಕ್ಫ್ ಆಸ್ತಿ ಆಗ್ಬಿಟ್ಟಿದೆ, ಈ ವಕ್ಫ್ ಆಸ್ತಿಯನ್ನ ಮುಸ್ಲಿಮರು ಹೊಡ್ಕೊಳ್ತಾ ಇದ್ದಾರೆ ನೋಡಿ, ನಾವಿದನ್ನ ಬಿಲ್ ತರಕ್ ನೋಡ್ತಾ ಇದೀವಿ, ಆದ್ರೆ ಇಲ್ಲಿ ತರಕ್ ಆಗ್ತಾ ಇಲ್ಲ, ಸೊ ಇಂಥ ಸರ್ಕಾರ ಬೇಕಾ ಅಂತ ಹೇಳಿ ಮಧ್ಯಂತರ ಚುನಾವಣೆ ಘೋಷಣೆ ಮಾಡೋ ಐಡಿಯಾ ಕೂಡ ಇಲ್ಲಿದೆ. ಸೊ ಅಲ್ಲಿಗೆ ಇಯರ್ ಎಂಡ್ಗೆ ಅಲ್ಲಿಗೆ ಮಧ್ಯಂತರ ಚುನಾವಣೆ ನಡಿಬೇಕು, ಹಾಗೆ ರಾಜ್ಯಗಳ ಚುನಾವಣೆ ನಡಿಬೇಕು. ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋ ಫಾರ್ಮುಲಾ ಅಲ್ಲಿಗೆ ಫಿಟ್ ಆಗುತ್ತೆ. ಸೊ ಆಗ ಆರ್ಎಸ್ಎಸ್, ನಿತಿನ್ ಗಡ್ಕರಿ ಎಲ್ಲ ಆಗ ಕೈ ಕಟ್ಕೊಂಡು ವಾಚ್ ಮಾಡ್ಬೇಕಾಗುತ್ತೆ. ಇವತ್ತು ಹೇಗೆ ಮೋದಿ ಸೈಡ್ ನಿಂತ್ಕೊಂಡು ಅವರು ಕೈ ಕಟ್ಟವ್ರು ಹಿಂದೆ ಹೋಗ್ತಿದ್ರು, ಸೊ ಇದು ಅಲ್ಲಿಗೆ ಅಂದ್ರೆ ಮತ್ತೊಮ್ಮೆ 6 ತಿಂಗಳು ಇದಕ್ಕೆ ಈ ಸರ್ಕಾರಕ್ಕೆ ಆಕ್ಸಿಜನ್ ಸಿಕ್ಕಿದೆ. ಸೊ ಆಕ್ಸಿಜನ್ ಮೂಲಕ, ಆದ್ರೆ ಈ ಆರ್ಥಿಕ ವ್ಯವಸ್ಥೆಗೆ ಆಕ್ಸಿಜನ್ ಸಿಕ್ಕಿಲ್ಲ, ಬೆಲೆ ಏರಿಕೆಗೆ ಆಕ್ಸಿಜನ್ ಸಿಕ್ಕಿಲ್ಲ.
ಜನರ ಕಷ್ಟ ಮಾತ್ರ ಇನ್ನೂ ಜಾಸ್ತಿ ಆಗುತ್ತೆ. ಆದ್ರೆ ಮೋದಿಯ ಒಂದು ಐಷಾರಾಮಿ ಜೀವನಕ್ಕೆ, ಮೋದಿಯ ವಿದೇಶ ಪ್ರವಾಸಕ್ಕೆ ಆಕ್ಸಿಜನ್ ಸಿಕ್ಕಿದೆ. 6 ತಿಂಗಳು ನೋಡೋಣ ಅಲ್ಲಿವರೆಗೆ ಏನಾಗುತ್ತೆ. ಇದರಲ್ಲಿ ಹೀಗೆ ಅಂತಿಲ್ಲ, ರಾಜಕಾರಣದಲ್ಲಿ ಫಾರ್ಮುಲಾಗಳು ಬದಲಾಗ್ತಾ ಇರ್ತವೆ. ಸದ್ಯಕ್ಕೆ ನನಗೆ ಸಿಕ್ಕಿರ್ತಕ್ಕಂಥ ಫಾರ್ಮುಲಾ ಇಷ್ಟೇ, 6 ತಿಂಗಳು ಅವರು ವೇಟ್ ಮಾಡ್ತಾರೆ. ಇದಾಗಿತ್ತು ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.